ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳ್ಬೇಕಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಈ ಒಂದು 300 ರುಪೀಸ್ ಆಫರ್ ಬಂದು 10th August ವರೆಗೂ ಮಾತ್ರ ಇರುತ್ತೆ. ಸೊ 10th August ಆದ ನಂತರ ಯಾವುದೇ ಕಾರಣಕ್ಕೂ 300 ರುಪೀಸ್ ಆಫರ್ನ ರನ್ ಮಾಡೋದಿಲ್ಲ. ಓಕೆ, ಸೊ ಎಸ್, ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ರ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ರ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ ಅಂತ ಅಂದ್ರೆ this video is for you. So ನಿಮ್ಮ ಮಾಜಿ ಪ್ರೇಮಿ ನಿಮ್ಮ ಬಗ್ಗೆ ಈಗ್ಲೂ ಕೂಡ ಯೋಚನೆ ಮಾಡ್ತಾರಾ, ಥಿಂಕ್ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದಾರಾ, ಥಿಂಕ್ ಮಾಡ್ತಿದಾರಾ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Queen of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, bottom of the card Queen of Swords ಇದೆ ಅಂಡ್ ಏಟ್ ಆಫ್ ವಾಂಡ್ಸ್ ಇದೆ and Three of Cups, okay, and Ten of Pentacle, okay, and ಒಂದು ನಿಮಿಷ, ಅಂಡ್ ನೈಟ್ ಆಫ್ ವಾಂಡ್ ಇದೆ and I have Temperance and Page of Swords. Okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ಸೊ ಈಗಲೂ ಕೂಡ ನಿಮ್ಮ ಮಾಜಿ ಪ್ರೇಮಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ, ಥಿಂಕ್ ಮಾಡ್ತಾ ಇದಾರ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಅಂದ್ರೆ ಟೆನ್ ಆಫ್ ಪೆಂಟಿಕಲ್ಸ್ ಇದೆ ಅಂಡ್ ತ್ರೀ ಆಫ್ ಕಪ್ಸ್ ಇದೆ, ಏಸ್ ಆಫ್ ವಾಂಡ್, ಟೆಂಪ್ರೆನ್ಸ್. ಸೊ ಇದೆಲ್ಲಾ ಕಾರ್ಡ್ಸ್ ಪ್ರಕಾರ ಡೆಫಿನೆಟ್ಲಿ ನಿಮ್ಮ ಮಾಜಿ ಪ್ರೇಮಿ ನಿಮ್ಮಿಬ್ರ ಮಧ್ಯೆ ಎಷ್ಟು ವರ್ಷನೇ ಆಗಿರ್ಲಿ, ಬ್ರೇಕಪ್ ಆಗಿ ನೀವಿಬ್ರು ದೂರ ಆಗಿ ಎಷ್ಟು ವರ್ಷನೇ ಆಗಿದ್ರು ಕೂಡ ಈಗ್ಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ. ಈ ಒಂದು ಮೊಮೆಂಟ್ ಅಲ್ಲೂ ಸಹ ನಿಮ್ಮ ಬಗ್ಗೆ ನಿಮ್ಮ ಮಾಜಿ ಪ್ರೇಮಿ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ ಅಂತ ಕಾಣಿಸ್ತಾ ಇದೆ. ಸೊ ಯಾಕಪ್ಪ ಅವರು ಇವಾಗ ನಮ್ಮ ಬಗ್ಗೆ ಯೋಚನೆ ಮಾಡ್ಬೇಕು ಅಂತ ನೀವು ಕೇಳಿದ್ರೆ, ಸೊ ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ಸೊ ನೀವೇನ್ ಮಾಡ್ಕೋತಾ ಇದ್ದೀರಾ, ನಿಮ್ ಲೈಫಲ್ಲಿ ನೀವು ಹೇಗಿದ್ದೀರಾ, ಪ್ರತಿಯೊಂದನು ಕೂಡ ನಿಮ್ಮನ್ನ ಸ್ಪೈ ಮಾಡ್ತಿದ್ದಾರೆ, ನಿಮ್ಮನ್ನ ಸ್ಟಾಕ್ ಮಾಡ್ತಿದ್ದಾರೆ ಅಂತ ಕಾಣಿಸ್ತಾ ಇದೆ. ಸೊ ಪೇಜ್ ಆಫ್ ಕಪ್ಸ್ ಇದೆ, so sorry, Page of Swords ಇದೆ. ಸೊ ಪೇಜ್ ಆಫ್ ಸೋರ್ಡ್ಸ್ ಇರೋದ್ರಿಂದ ನಿಮ್ಮ ಮಾಜಿ ಪ್ರೇಮಿಗೆ ನಿಮ್ಮ ವಿಚಾರವಾಗಿ ತಿಳ್ಕೊಳ್ಳೋಂತ ಕುತೂಹಲ ತುಂಬಾನೇ ಇದೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ಇವಾಗ ಅವರ ಜೀವನದಲ್ಲಿ ಏನ್ ಮಾಡ್ತಿದ್ದಾರೆ, ಅವ್ರ ಜೀವನ ಹೇಗಿದೆ, ಅಂಡ್ ಅವ್ರ ಲೈಫ್ ಅಲ್ಲಿ ಅವರು ಯಾವ ವ್ಯಕ್ತಿಯ ಜೊತೆಗಿದ್ದಾರೆ, ಅವ್ರು ಸಿಂಗಲ್ ಆಗಿದ್ದಾರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರಾ, ಅಥವಾ ಅವರ ಜೀವನದಲ್ಲಿ ಏನ್ ನಡೀತಾ ಇದೆ, ಇದೆಲ್ಲ ಅಪ್ಡೇಟ್ಸು ಕೂಡ ತಿಳ್ಕೊಳ್ಳೋ ಅಂತ ಕುತೂಹಲ ತುಂಬಾನೇ ಇದೆ. ಸೊ ಹೀಗಾಗಿ ನಿಮ್ಮ ಸೋಷಿಯಲ್ ಮೀಡಿಯಾ ಅದಲ್ಲಾಗಿರ್ಬೋದು, ಈ ಒಂದು ವ್ಯಕ್ತಿ ಬೇರೆ ಬೇರೆ ಅಕೌಂಟ್ಸ್ ಗಳಿಂದ ನಿಮ್ಮನ್ನ ಸ್ಪೈ ಮಾಡ್ತಿದ್ದಾರೆ, ನಿಮ್ಮನ್ನ ನೋಡ್ತಿದ್ದಾರೆ. ಸೊ ಎಲ್ಲಾ ಒಂದು ಅಪ್ಡೇಟ್ಸು ಕೂಡ ನಿಮ್ಮ ಲೈಫ್ ಅಲ್ಲಿ ಏನ್ ನಡೀತಾ ಇದೆ, ನೀವೇನ್ ಮಾಡ್ತಾ ಇದ್ದೀರಾ, ಪ್ರತಿಯೊಂದು ಅಪ್ಡೇಟ್ಸು ಕೂಡ ನಿಮ್ಮ ಮಾಜಿ ಪ್ರೇಮಿಗೆ ಸಿಗ್ತಾ ಇದೆ. ಸೊ ಡೆಫಿನೆಟ್ಲಿ ಎಲ್ಲೋ ಒಂದು ಕಡೆ ಅವರು ನಿಮ್ಮ ಲೈಫ್ ನ ಇವಾಗ ಕಂಪೇರ್ ಮಾಡಿ ನೋಡಿದಾಗ ಡೆಫಿನೆಟ್ಲಿ ಅವ್ರಿಗೆ ತುಂಬಾನೇ ಪ್ರೌಡ್ ಫೀಲ್ ಆಗತ್ತೆ. ಅಂದ್ರೆ ಅವರ ಜೊತೆಗಿದ್ದಂತ ನಿಮ್ಮ ಜೀವನಕ್ಕೂ ಇವಾಗ ಸಪರೇಟ್ ಆಗಿ ನೀವು ಇವಾಗ ಜೀವನವನ್ನ ಲೀಡ್ ಮಾಡ್ತಿರುವಂತಹ ಲೈಫ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಅಂದ್ರೆ ನಿಮ್ಮ ಲೈಫ್ ನ ನೀವು ಚಾಲೆಂಜಿಂಗ್ ಆಗಿ ತಗೊಂಡಿದ್ದೀರಾ. ಯಾರು ಇರ್ಲಿ ಬಿಡ್ಲಿ, ನನ್ನ ಜೀವನದಲ್ಲಿ ನಾನ್ ಜೀವನ ಮಾಡೋದು ಗೊತ್ತಿದೆ ಅಂತ ಹೇಳಿ ಚಾಲೆಂಜಿಂಗ್ ನ ಅಕ್ಸೆಪ್ಟ್ ಮಾಡಿ ಎಷ್ಟೇ ಕಷ್ಟ ಬಂದ್ರು ನಿಮ್ಮ ಒಂದು ಗೋಲ್ ಮೇಲೆ ನೀವು ಯಾವ್ದೇ ಕಾರಣಕ್ಕೂ ಗುರಿನ ತಪ್ಪಿಲ್ಲ. ಸೊ ಡೆಫಿನೆಟ್ಲಿ ನಿಮ್ಮ ಲೈಫ್ ಅಲ್ಲಿ ನೀವೇನ್ ಆಗ್ಬೇಕು, ಏನ್ ಅಚೀವ್ಮೆಂಟ್ ಮಾಡ್ಬೇಕು ಅಂತ ನಿಮ್ಗೆ ಆಸೆ ಇತ್ತು, ಅದೆಲ್ಲದ್ರನ್ನು ಕೂಡ ನೀವು ಅಚೀವ್ ಮಾಡ್ತಾ ಇದ್ದೀರಾ. ಎಲ್ಲ ಒಂದು ನಿಮ್ಮ ಕರಿಯರ್ ಲೈಫ್ ಅಲ್ಲಿ ನೀವು ತುಂಬಾನೇ ಸ್ಟೇಬಲ್ ಆಗಿದ್ದೀರಾ, ಫೈನಾನ್ಷಿಯಲಿ ನೀವು ತುಂಬಾನೇ ಗ್ರೋ ಆಗ್ತಾ ಇದ್ದೀರಾ. ಸೊ ಇದನ್ನೆಲ್ಲಾನು ನೋಡಿದಾಗ ನಿಮ್ಮ ವ್ಯಕ್ತಿಗೆ ಆಶ್ಚರ್ಯ ಆಗುತ್ತೆ, ಪ್ರೌಡ್ ಫೀಲ್ ಆಗುತ್ತೆ ಒಂದು ಕಡೆ. ಸೊ ಇಷ್ಟು ಮಟ್ಟಿಗೆ ಒಬ್ಬ ವ್ಯಕ್ತಿ ಚಾಲೆಂಜಿಂಗ್ ನ ತಗೊಂಡ್ರೆ ಇಷ್ಟು ಮಟ್ಟಿಗೆ ಒಬ್ಬ ವ್ಯಕ್ತಿ ಬೆಳೆಯಕ್ ಸಾಧ್ಯನಾ? ಸೊ ನನ್ನ ಮೇಕಾಗಿ ಒಂದ್ ವ್ಯಕ್ತಿ ಅವರ ಜೀವನದಲ್ಲಿ ಯಾವ್ದೇ ಕಷ್ಟ ಬಂದ್ರೂ ಕೂಡ ಎಲ್ಲಾನು ಮೆಟ್ಟು ನಿಂತು ಅವರ ಲೈಫ್ ನ ಅವ್ರು ಎಷ್ಟು ಬದಲಾವಣೆ ಮಾಡ್ಕೊಂಡ್ರು. ಸೊ ನನ್ನ ಜೊತೆಗಿದ್ದಂತಹ ವ್ಯಕ್ತಿನ ಇವರು ಈ ರೀತಿನಲ್ಲಿ ಅವರು ಜೀವನವನ್ನ ಬದಲು ಮಾಡ್ಕೊಳ್ತಾರೆ ಅಥವಾ ಬದಲಾಗ್ತಾರೆ. ಸೊ ಇಷ್ಟು ಮಟ್ಟಿಗೆ ಒಬ್ಬ ವ್ಯಕ್ತಿ ಬೆಳಿಬಹುದಾ, ಬೆಳೆಯಕ್ ಸಾಧ್ಯನಾ? ಯಾವ್ದೇ ಕಾರಣಕ್ಕೂ ಅವ್ರು ಅನ್ಕೊಂಡೇ ಇರ್ಲಿಲ್ಲ. So that this person feel very happy. So ಒಟ್ನಲ್ಲಿ ಅವರ ಜೀವನ ಆದ್ರೂ ಚೆನ್ನಾಗಿದೆಯಲ್ಲ, ಸೊ ನನ್ನ ಜೀವನ ಕಂಪೇರ್ ಮಾಡಿದ್ರೆ ಅವರ ಲೈಫ್ ತುಂಬಾ ಚೆನ್ನಾಗಿದೆ. ಸೊ ಇವ್ರಿಗೆ ಒಳ್ಳೇದೇ ಆಗ್ಬೇಕು, ಲೈಫಲ್ಲಿ ಇವ್ರು ಅನ್ಕೊಂಡಿದ್ದೆಲ್ಲ ಆಗ್ಲಿ. ಸೊ ಇವರು ಕೂಡ ನಿಮ್ಮ ವಿಚಾರವಾಗಿ ಪ್ರೇಯರ್ಸ್ ನ ಮಾಡ್ತಿದ್ದಾರೆ. ಇವಾಗ ಪ್ರೇಯರ್ ನ ಮಾಡೋದ್ ಬಿಟ್ರೆ ನಿಮ್ಮ ವ್ಯಕ್ತಿಗೆ ಬೇರೆ ದಾರಿ ಯಾವ್ದಿದೆ? ಯಾವ್ದು ಕೂಡ ಇಲ್ಲ. ಸೊ ಇವಾಗ ಅನ್ಕೊಂತಾ ಇದ್ದಾರೆ, ಇಂಥ ವ್ಯಕ್ತಿನ ಕಳ್ಕೊಂಡ, ಈ ತರ ಒಂದು ವ್ಯಕ್ತಿ ಇವ್ರು ಆಗ್ತಾರೆ ಅಂತ ಯಾವ್ದೇ ಕನ್ಸು ಮನ್ಸಲ್ಲೂ ನಿಮ್ಮ ಪಾರ್ಟ್ನರ್ ಅನ್ಕೊಂಡಿಲ್ಲ, ಅಂದ್ರೆ ನಿಮ್ಮ ಎಕ್ಸ್ ಪಾರ್ಟ್ನರ್ ಅನ್ಕೊಂಡಿರ್ಲಿಲ್ಲ. ಸೊ ಇವಾಗ ನಿಮ್ಮ ಜೀವನ ನೋಡಿದಾಗ ತುಂಬಾನೇ ಹೊಟ್ಟೆ ಕಿಚ್ಚು ಆಗತ್ತೆ, ಆಶ್ಚರ್ಯನೂ ಆಗತ್ತೆ, ಮತ್ತೆ ಪ್ರೌಡ್ ಕೂಡ ಆಗತ್ತೆ. So I think this person feel somewhere ತುಂಬಾ ಲಾಸ್ಟ್, ನಿಮ್ಮನ್ನ ಕಳ್ಕೋಬಾರ್ದಾಗಿತ್ತು ಅನ್ನೋ ಒಂದು ರಿಗ್ರೆಟ್ ತುಂಬಾನೇ ಇದೆ. ಸೊ ಯಾವ್ದೇ ಕಾರಣಕ್ಕೂ ಈ ಒಂದು ವ್ಯಕ್ತಿ ನನ್ನ ಮೇಕಾಗಿ ಅವರ ಜೀವನದಲ್ಲಿ ಇಷ್ಟೆಲ್ಲ ಹೆಸರು ಮಾಡ್ತಾರೆ ಅನ್ಕೊಂಡೇ ಇರ್ಲಿಲ್ಲ ನಿಮ್ಮ ಎಕ್ಸ್ ಪಾರ್ಟ್ನರು. ಸೊ ಎಷ್ಟು ಮಟ್ಟಿಗೆ ಒಬ್ಬ ದೇವರು ಮೇಲೆ ನೋಡ್ತಾ ಇರ್ತಾನೆ. ಸೊ ಯಾವುದೇ ಒಂದು ವಿಚಾರವಾಗಿ ನಾವು ಯಾವುದೇ ಒಂದು ಸಮಯದಲ್ಲಿ ಏನ್ ಬಿಟ್ಟು ಬಂದೆ ನಾನು ಅನ್ನೋದು ಅವ್ರಿಗೆ ತುಂಬಾನೇ ಕಾಡ್ತಾ ಇದೆ. ಸೊ ಇಂಥ ಒಂದು ಡೈಮಂಡ್ ಅನ್ನ ಕಳ್ಕೊಂಬಾರ್ದಾಗಿತ್ತು, ಉಳಿಸ್ಕೋಬೇಕಾಗಿತ್ತು. ಈ ಪ್ರೀತಿಗೋಸ್ಕರ ನಾನು ಫೈಟ್ ಮಾಡ್ಬೇಕಾಗಿತ್ತು. ಈ ರೀತಿ ನಾನು ಫೈಟೇ ಮಾಡಿಲ್ಲ ಒಂದು ಪ್ರೀತಿಗೋಸ್ಕರ. ಸೊ ಇವಾಗ ಈ ಒಂದು ವ್ಯಕ್ತಿ ಜೀವನವನ್ನ ನೋಡಿ ಇವರೆಷ್ಟು ಅಚೀವ್ಮೆಂಟ್ ಮಾಡ್ತಿದ್ದಾರೆ ಅನ್ನೋದು ನೋಡಿ ನಾನ್ ಯಾಕೆ ಹೊಟ್ಟೆ ಕಿಚ್ಚು ಪಡ್ಬೇಕು ಅನ್ನೋದು ಅವ್ರಿಗೆ ಮೈಂಡ್ ಅಲ್ಲಿ ಇದೆ. ಅಂಡ್ ದೇವ್ರು ಅನ್ನೋದು ನಿಜ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಯಾಕೆ ಅಂತ ಅಂದ್ರೆ, ಸೊ ದೇವರು ಒಬ್ಬ ವ್ಯಕ್ತಿನ ಬೆಳೆಸ್ಬೇಕು ಅಂತ ನಿರ್ಧಾರ ಮಾಡಿದ್ರೆ ಅದಕ್ಕೆ ಯಾವ್ದೇ ಕಾರಣಕ್ಕೂ ತಪ್ಪಿಸ್ಕೊಳಕ್ ಆಗಲ್ಲ ಅನ್ನೋದು ಈ ಒಂದು ವ್ಯಕ್ತಿಯ ನೋಡಿನೇ ಹೇಳಿರ್ಬೇಕು ಅನ್ನೋದು ನಿಮ್ಮ ವ್ಯಕ್ತಿಗೆ ಅನಿಸ್ತಾ ಇದೆ. ಸೊ ನಿಮ್ಮನ್ನ ದೇವರು ಒಳ್ಳೆ ರೀತಿನಲ್ಲಿ ಬೆಳೆಸ್ತಾ ಇದ್ದಾರೆ. ಯಾವ್ದನ್ನು ಕೂಡ ಯಾರನ್ನೂ ಕೂಡ ಯಾವ ಟೈಮಲ್ಲೂ ಕೂಡ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು ಅನ್ನೋದು ನಿಮ್ಮ ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ. ಸೊ ಇದೆಲ್ಲಾನು ನೋಡಿದಾಗ this person feel ನೀವು ಎಷ್ಟು ಸ್ಟ್ರಾಂಗ್, ಇಂಡಿಪೆಂಡೆಂಟ್, ಸ್ಟೇಬಲ್ ಆಗಿದ್ದೀರಾ, ನೀವೆಷ್ಟು ಫರ್ಮ್ ಮೈಂಡೆಡ್ ಆಗಿದ್ದೀರಾ ಅನ್ನೋದು ಅವ್ರಿಗೆ ತುಂಬಾನೇ ಅನಿಸ್ತಾ ಇದೆ. Because ಯಾಕಂತಂದ್ರೆ ಕ್ವೀನ್ ಆಫ್ ಸೋರ್ಡ್ಸ್ ಇದೆ. ಕ್ವೀನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ನೀವು ತುಂಬಾ ಸ್ಟ್ರಾಂಗ್, ಇಂಡಿಪೆಂಡೆಂಟ್. ನೀವು ನಿಮ್ಮ ಲೈಫ್ ಅಲ್ಲಿ ನಿಮಗೆ ಗೊತ್ತಿದೆ ನಿಮ್ಮನ್ನ ನೀವು ರಕ್ಷಣೆ ಮಾಡ್ಕೊಳ್ಳೋದು, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು, ನಿಮ್ಮನ್ನ ನೀವು ಡಿಫೆಂಡ್ ಮಾಡ್ಕೊಳ್ಳೋದು ನಿಮ್ಗೆ ಗೊತ್ತಿದೆ. ಅಂಡ್ ಯಾರೇ ಕಾಲು ಎಳಿತಾ ಇದಾರೆ ಅಂತ ಅಂದ್ರೂ ಕೂಡ ನೀವು ಯಾವ್ದನ್ನು ತಲೆ ಕೆಡ್ಸ್ಕೊಳ್ದೆ ಮುಂದೆ ಹೋಗ್ತಾ ಇದ್ದೀರಾ. ನಿಮ್ಮ ಜೀವನ ನಿಮ್ಮ ದಾರಿನಲ್ಲಿ ನಿಮಗ್ ಗೊತ್ತಿದೆ ಜೀವನದಲ್ಲಿ ಹೆಂಗ್ ಇರ್ಬೇಕು, ಯಾವ ರೀತಿನಲ್ಲಿ ಬೆಳಿಬೇಕು, ಅಂಡ್ ಜೀವನದಲ್ಲಿ ಏನ್ ಕಳ್ಕೊಂಡಿದ್ದೀವಿ ಎಲ್ಲಾನು ಕೂಡ ನಿಮಗ್ ಗೊತ್ತಿದೆ. ಸೊ ಇವಾಗ ನಿಮ್ಮ ಜೀವನ ನಿಮಗೆ ಈಸಿ ಆಗ್ತಾ ಇದೆ ಜೀವನದಲ್ಲಿ. ಸೊ ಇದನ್ನೆಲ್ಲಾನು ನೋಡಿದಾಗ ಅವ್ರಿಗೆ ತುಂಬಾನೇ ಅನ್ಸುತ್ತೆ, ಇವತ್ತು ನನ್ನ ವ್ಯಕ್ತಿ ಜೊತೆಗೆ ನಾನು ಇದ್ದಿದ್ರೆ ನನ್ನ ಜೀವನದಲ್ಲಿ ಎಷ್ಟು ಖುಷಿಯಾಗಿರ್ತಾ ಇದೆ, ಎಷ್ಟು ಸಂತೋಷವಾಗಿರ್ತಾ ಇದೆ, ಅಂಡ್ ಎಷ್ಟು ಮಟ್ಟಿಗೆ ನನ್ನ ಜೀವನದಲ್ಲಿ ನಾನು ಹ್ಯಾಪಿ ಆಗಿರ್ಬೋದಾಗಿತ್ತು. ಸೊ I think ಅವರು ಖುಷಿಯಾಗಿಲ್ಲ. ಯಾಕಂತಂದ್ರೆ maybe this person is already married, ನಿಮ್ಮ ಎಕ್ಸ್ ಪರ್ಸನ್ ಆಲ್ರೆಡಿ ಮ್ಯಾರಿಡ್ ಇರ್ಬೋದು, ಅಥವಾ ಬೇರೊಬ್ಬ ವ್ಯಕ್ತಿ ಜೊತೆಗಿರ್ಬೋದು, ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು. But this person is not so single. So ಅವರ ಪಾರ್ಟ್ನರ್ ಇವಾಗ ಅಪ್ಕಮಿಂಗ್ ಅಂದ್ರೆ ಇವಾಗ ಕರೆಂಟ್ ಪಾರ್ಟ್ನರ್ನ ಮತ್ತೆ ನಿಮ್ಮನ್ನ ಕಂಪೇರ್ ಮಾಡಿದ್ರೆ ಈ ಒಂದು ವ್ಯಕ್ತಿ ಏನು ಏನು ಅಲ್ಲ ನಿಮ್ಮ ಮುಂದೆ. ಸೊ ಇದನ್ನೆಲ್ಲಾನು ನೋಡಿದಾಗ ಸೊ ಒಂದು ಹೆಂಗ್ ಅನ್ಸುತ್ತೆ ಅಂತ ಅಂದ್ರೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಆಚೆ ಬಂದು ನಿಮ್ ಜೊತೆ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಅವ್ರಿಗೆ ಅನ್ಸುತ್ತೆ. ಬಟ್ ಅದು ನಿಮಗ್ ಗೊತ್ತಿದೆ, ಇವತ್ತು ನೀವೆಷ್ಟು ಸ್ಟ್ರಾಂಗ್ ಆಗಿ ಮೆಚೂರ್ ಆಗಿದ್ದೀರಾ ಅಂದ್ರೆ ಇವತ್ತು ಅವ್ರ ನಾಟಕ ಏನೇ ಯಾರೇ ಬಂದು ನಿಮ್ಮ ಮುಂದೆ ಫೇಕ್ ಆಗಿದ್ರು ಅದು ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ಇನ್ನು ಮೇಲೆ ಈ ಒಂದು ವ್ಯಕ್ತಿಗೆ ನಾನು ಎಲ್ಲಿದ್ದೀನಿ ಅನ್ನೋದು ಗೊತ್ತಿರಬಹುದು, ಅಥವಾ ನನ್ನ ರಿಲೇಶನ್ಶಿಪ್ ಅಲ್ಲಿ ಇದೀನಾ ಇಲ್ವಾ ಅಂತ ಗೊತ್ತಿರಬಹುದು. ಬಟ್ ಈ ಒಂದು ವ್ಯಕ್ತಿ ನಾನು ಏನಾದ್ರೂ third party situation ಬಿಟ್ಟು ನಾನು ಏನಾದ್ರೂ ಇವ್ರ ಹತ್ರ ಹೋಗಿ ನನ್ಗೊಂದು ಅವಕಾಶ ಕೊಡಿ ಅಂದಿದ ತಕ್ಷಣ ಕೊಡಲ್ಲ ಅನ್ನೋದು ಕೂಡ ನಿಮ್ಮ ವ್ಯಕ್ತಿಗೆ ಗೊತ್ತಿದೆ. ಯಾಕೆ ಅಂತ ಅಂದ್ರೆ ನೀವು ತುಂಬಾನೇ ಸ್ಟ್ರಾಂಗ್ ಆಗಿದ್ದೀರಾ. ನಿಮ್ಮ ಲೈಫ್ ಅಲ್ಲಿ ನೀವು ಯಾರ ಜೊತೆಗಿದ್ರು ಇಲ್ದೇ ಇದ್ರು, ಯಾರಿದ್ರು ಇಲ್ದೇ ಇದ್ರು ಜೀವನ ನಡೆಸೋದು ಹೆಂಗೆ ಅನ್ನೋದು ನಿಮ್ಗೆ ಗೊತ್ತಿದೆ. ನೀವು ಅಷ್ಟು ಮಟ್ಟಿಗೆ ಜೀವನದ ಪಾಠನ ಕಲ್ತ್ಕೊಂಡು ಮುಂದೆ ಹೋಗ್ತಾ ಇದ್ದೀರಾ. ಸೊ ನಿಮ್ಮ ಪಾರ್ಟ್ನರ್ಗೆ ಅನಿಸ್ತಾ ಇದೆ, ಇನ್ನು ಮುಂದೆ ಈ ಒಂದು ವ್ಯಕ್ತಿ ಮುಂದೆ ಯಾವುದೇ ರೀತಿ ಡ್ರಾಮಾಗಳು ಮಾಡಿದ್ರು ಅದು ನೀವು ಎಂಟರ್ಟೈನ್ ಮಾಡೋದಿಲ್ಲ. So you never entertain any kind of a drama at any more ಅನ್ನೋದು ನಿಮ್ಮ ವ್ಯಕ್ತಿ ಗೊತ್ತಾಗ್ತಾ ಇದೆ. So this is what this person is thinking. But third party situation ಇಂದ ಬಿಟ್ಟು ಬರೋದು ನಿಮ್ಮ ವ್ಯಕ್ತಿ ಅಂದ್ರೆ ನಿಮ್ಮ ಮಾಜಿ ಪ್ರೇಮಿಗೆ ಅಷ್ಟು ಈಸಿ ಕೂಡ ಅಲ್ಲ. ಯಾಕೆಂತಂದ್ರೆ ಅವ್ರು ಯಾರ ಜೊತೆಗಿದ್ದಾರೆ, ಆ ಒಂದು ವ್ಯಕ್ತಿ ತುಂಬಾನೇ ಡಾಮಿನೇಟೆಡ್, ಕಾಂಪ್ಲಿಕೇಟೆಡ್ ಪರ್ಸನ್. ಸೊ ಆ ಒಂದು ವ್ಯಕ್ತಿನ ಬಿಟ್ಟು ನಿಮ್ಮ ಮುಂದೆ ಬರೋದಕ್ಕೂ ಈ ಒಂದು ವ್ಯಕ್ತಿಗೆ ಧೈರ್ಯ ಇಲ್ಲ. ಅಂಡ್ ಬಂದ್ರೂ ಕೂಡ ನೀವು ಸ್ವೀಕರಿಸಲ್ಲ ಅನ್ನೋದು ಕೂಡ ನಿಮ್ಮ ವ್ಯಕ್ತಿ ಗೊತ್ತಿದೆ. And in the same time third party situation ಅಲ್ಲಿ ನಿಮ್ಮ ವ್ಯಕ್ತಿ ಖುಷಿಯಾಗಿದ್ದಾರಾ? No, this person is not so happy. But ಖುಷಿಯಾಗಿದ್ದೀನಿ, ನನ್ನ ಜೀವನದಲ್ಲಿ ಏನು ಕಡಿಮೆ ಇಲ್ಲ ಅಂತ ತೋರಿಸ್ಕೋತಿದ್ದಾರೆ, ಪೋಸ್ ಕೊಡ್ತಿದ್ದಾರೆ, ಬಿಲ್ಡಪ್ ಕೊಡ್ತಿದ್ದಾರೆ. ಬಿಟ್ರೆ this person is not so happy. This person is already having an depression, darkness, ಕತ್ಲೆ ಒಂದು ಜೀವನದಲ್ಲಿ ನಡೀತಾ ಇದೆ, ಕತ್ಲೆನಲ್ಲಿ ಇದ್ದಾರೆ ನಿಮ್ಮ ಎಕ್ಸ್ ಪಾರ್ಟ್ನರು. ಸೊ ಅವರು ಸಿಂಗಲ್ ಆಗಂತೂ ಇಲ್ಲ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ. ಬಟ್ ಆ ಒಂದು ರಿಲೇಶನ್ಶಿಪ್ ಅಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಸೊ ಅವ್ರ ಏನ್ ಹೇಳ್ತಾರೆ ನಿಮ್ಮ ಮಾಜಿ ಪ್ರೇಮಿ ಅದನ್ನ ಕೇಳ್ಬೇಕು. ಸೊ ಲೈಕ್ ಒಂದು ಕೀಲಿ ಗೊಂಬೆ, ಕುತ್ಕೊಂಡ್ರೆ ಕುತ್ಕೊಬೇಕು, ನಿಂತ್ಕೊಂಡ್ರೆ ನಿಂತ್ಕೊಬೇಕು, ಈ ರೀತಿನಲ್ಲಿ ನಿಮ್ಮ ಲೈಕ್ ಆ ಒಂದು ವ್ಯಕ್ತಿ ಆ ತರ ಇದ್ದಾರೆ ಆ ಒಂದು ವ್ಯಕ್ತಿ ಜೊತೆಗೆ, ಅಂದ್ರೆ ಥರ್ಡ್ ಪಾರ್ಟಿ situation ಅವ್ರ ಜೊತೆಗೆ. ಸೊ ನಿಮ್ಮ ಜೊತೆಗಿದ್ದಾಗ ನೀವು ತುಂಬಾನೇ ಫ್ರೀಡಮ್ ಕೊಟ್ಟಿದ್ರಿ, ನೀವು ಅವ್ರ ಮಾತು ಕೇಳ್ತಾ ಇದ್ರಿ. ಇವಾಗ ಅವರು ನಿಮ್ಮ ಪಾರ್ಟ್ನರ್ ಮಾತನ್ನ ಕೇಳ್ದೆ ಅವ್ರೇನ್ ಹೇಳ್ತಿದ್ದಾರೆ ನಿಮ್ಮ ಎಕ್ಸ್ ಪರ್ಸನ್ ಅದನ್ನ ಕೇಳ್ತಿದ್ದಾರೆ. ಇದು ತುಂಬಾ ಆಶ್ಚರ್ಯ ಆಗುತ್ತೆ. ಸೊ ನಾನು ಹೆಂಗಿದ್ದೆ ಇವಾಗ ಹೆಂಗಾದೆ ಅನ್ನೋದ್ರ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾ ಮಾಡ್ತಾ, ಸೊ ಜೀವನದಲ್ಲಿ ನಾನು ಏನೆಲ್ಲ ಕಳ್ಕೊಂಡಿದ್ದೀನಿ, ಎಷ್ಟು ಕಳ್ಕೊಂಡಿದ್ದೀನಿ, ಅಥವಾ ನಾನು ತಗೊಂಡಿರುವಂತ ರಾಂಗ್ ಡಿಸಿಷನ್ಸ್ ಎಲ್ಲಾನು ಕೂಡ ಅವ್ರನ್ನ ಅದನ್ನ ಅರ್ಗಿಸ್ಕೊಳಕ್ ಆಗ್ತಾ ಇಲ್ಲ, ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಸೊ ಒಂದು ರಾಂಗ್ ಸಮಯದಲ್ಲಿ ಒಂದು ರಾಂಗ್ ಡಿಸಿಷನ್ಸ್ ತಗೊಂಡೆ ಅನ್ನೋದು ತುಂಬಾನೇ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಖುಷಿ ಇದೆ. ನೀವು ಒಂದು ಒಳ್ಳೆ ದಾರಿನಲ್ಲಿ ಇದ್ದೀರಾ, ಒಳ್ಳೆ ಪಾತ್ ಅಲ್ಲಿ ಇದ್ದೀರಾ, ಅಂಡ್ ಒಳ್ಳೆ ಹೆಸರು ಮಾಡ್ತಾ ಇದ್ದೀರಾ, ಅಂಡ್ ಒಳ್ಳೆ ಕಡೆ ನಿಮ್ಮ ಲೈಫ್ ಅಲ್ಲಿ ಒಂದು ಐಡೆಂಟಿಟಿನ ಪಡ್ಕೊಂಡಿದ್ದೀರಾ ಅನ್ನೋದ್ರ ಬಗ್ಗೆ ತುಂಬಾನೇ ಆಸೆ ಅಂದ್ರೆ ಖುಷಿ ಇದೆ.
ಅಂಡ್ ತುಂಬಾನೇ ನಿಮ್ಮ ವಿಚಾರವಾಗಿ ಪ್ರೇಯರ್ ಅಂತೂ ಮಾಡ್ತಾರೆ, ಪ್ರಾರ್ಥನೆ ಅಂತೂ ಮಾಡ್ತಾರೆ. ಸೊ ಯಾಕೆ ಅವ್ರು ಪ್ರೇಯರ್ ಮಾಡ್ತಾರೆ ಅಂದ್ರೆ ಪಾಪ ಪ್ರಜ್ಞೆ. ಸೊ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಅದಕ್ಕೆ ನಿಮ್ಮ ವ್ಯಕ್ತಿ ನಿಮಗೋಸ್ಕರ ನೀವು ಸಂತೋಷವಾಗಿರ್ಲಿ, ಖುಷಿಯಾಗಿರ್ಲಿ ಅಂತ ಇದ್ದಾರೆ. ಸೊ ಅದೇ ರೀತಿ ಒಂದು 2-3 ಇಯರ್ಸ್ ಬ್ಯಾಕ್ ಇದ್ದಿದ್ರೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಖುಷಿಯಾಗಿರ್ತಾ ಇದ್ರು. ಬಟ್ ಅದನ್ನ ದೇವ್ರು ಹೇಳ್ತಾರಲ್ವಾ, ಸೊ ಕಳ್ಕೊಂಡ ಮೇಲೆ ಅದ್ರ ಬಗ್ಗೆ ವ್ಯಾಲ್ಯೂ ಗೊತ್ತಿದ್ರು ಕೂಡ ನೀನ್ ಅದನ್ನ ಪಡ್ಕೊಳಕ್ ಆಗಲ್ಲ ಅಂತ. ಅದಕ್ಕೆ ನಿಮ್ಮ ವ್ಯಕ್ತಿಗೆ ಇವಾಗ ನೋವಾಗ್ತಿದೆ ಅಂತ ಹೇಳ್ತಾ, God bless you guys.